Morning. Time ಆರು ಗಂಟೆ ಆಗಿದೆ. ಇವತ್ತು ನಾಲ್ಕನೇ ದಿವಸ. ರೂಮಿಂದ ಎದ್ದು ನೇತ್ರಾವತಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬೆಳಗ್ಗೆ ಇಷ್ಟು ಬೇಗ ಎದ್ದಿದ್ದು ಇವತ್ತೇ, ನಾಲ್ಕು ದಿವಸದಲ್ಲಿ ಇವತ್ತೇ ಇಷ್ಟು ಬೇಗ ಎದ್ದಿದ್ದು ಇರಲ್ಲ. ನೇತ್ರಾವತಿಯಲ್ಲಿ ನೀರು ಬೇರೆ ಕಮ್ಮಿ ಇದೆ ಅಂತ ಹೇಳ್ತಾಯಿದ್ರು. ಅಲ್ಲೋಗಿ ನೋಡಬೇಕು ನೀರು ಎಷ್ಟೈತೆ ಅಂತ. ಇವಾಗ ಫುಲ್ ಮಂಜು
ನೀರು ಬೀಳ್ತವ್ರೆ
ನಡುಗ್ತಾವ್ರೆ. ಈ ಚಳಿಯಲ್ಲಿ ನದಿಯಲ್ಲಿ ಹೆಂಗೆ ಇಳಿಯೋದು ಏನೋ ಗೊತ್ತಿಲ್ಲ. ನೀರು ಫುಲ್ಲು ತಣ್ಣಗಿರ್ತದೆ. ಬೆಳಗ್ಗೆ ಆರು ಗಂಟೆ ಎಂಟು ನಿಮಿಷ. ತುಂಬ ಜನ ಅವಲೇ ಸ್ನಾನ ಮಾಡ್ಕೊಂಡಿರೋ ದರ್ಶನಕ್ಕೆ ಹೋಗ್ತಾವ್ರೆ. ಚಳಿಗೆಲ್ಲ ಹೆಂಗೆ ಸ್ನಾನ ಮಾಡ್ತಾವ್ರೋ ಅದರಲ್ಲಿ ಹೋಗ್ಬಿಟ್ಟೈತೆ. ಅಷ್ಟು ಜಾಸ್ತಿ ಏನಿಲ್ಲ ನೀರು.
ನೀರಿನ ಪ್ರಮಾಣ ಕಡಿಮೆ ಇರುವುದರಿಂದ
ಒಟ್ಟು ಚಳಿಯಲ್ಲಿ ಹೆಂಗೆ ಇಳಿಯೋದಂತಾನೆ ಇವಾಗ.
ಮತ್ತು ಬಟ್ಟೆ ಒಗೆಯುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ.
ಸರಿ, ಸ್ನಾನ ಮಾಡ್ಕೊಂಡು ಸಿಗೋಣ ಬನ್ನಿ.
ಭಕ್ತಾದಿಗಳು ಬೇಕಾಗಿ ವಿನಂತಿ.
ಮಕ್ಕಳೆಲ್ಲ ಈಜೆಲ್ಲ ಹೊಡಿತವ್ರೆ.
ರೂಮ್ ಹತ್ರಕ್ಕೆ ಹೋಗಿ ಹೆಲ್ಮೆಟ್ ಇಕ್ಬಿಟ್ಟು ಟವಲ್ ಇಕ್ಬಿಟ್ಟು ನಾನು ದರ್ಶನಕ್ಕೆ ಹೋಗಬೇಕು. ಟೈಮ್ ಅವಲ್ಲಿ ಆರೂವರೆ ಆಗೋಗಿದೆ. ಆದಷ್ಟು ಬೇಗ ಬೆಂಗಳೂರು ರೀಚ್ ಆಗಬೇಕು ಫಸ್ಟು. ಕುಕ್ಕೆಗೆ ಹೋಗ್ಬಿಟ್ಟು. ಅಷ್ಟೊಂದು ಜನ ಏನು ಇದ್ದಂಗಿಲ್ಲ ಇನ್ನು, ಜನ ಕಮ್ಮಿನೇ ಇದೆ. ನೀರು ತುಂಬ ಕಡಿಮೆ ಇದೆ. ನೀರು ಹೆಂಗೋ ಬೆಚ್ಚಗಿತ್ತು, ಅದಕ್ಕೆ ಬೇಗ ಎಲ್ಲ ಮುಳುಗ್ಬಿಟ್ಟು ಬಂದ್ಬಿಟ್ರು ಮೂರು ಮೂರು ಸತಿ. ಚಳಿನೂ ಒಂಚೂರು ಕಮ್ಮಿ ಆಗಿದೆ ಇವಾಗ. ಧರ್ಮಸ್ಥಳದಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಕ್ಲೈಮೇಟ್ ಮಾತ್ರ ತುಂಬ ಸಕ್ಕತ್ತಾಗಿರುತ್ತೆ ನೋಡಿ. ಅಲ್ಲಿ ಫುಲ್ಲು ಗ್ರೀನರಿ, ಮಂಜು. ಬಸ್ಸಲ್ಲಿ ಬಂದೆ ನೋಡಿ ಬಸ್ ಸ್ಟ್ಯಾಂಡಲ್ಲೇ K S R T C. ಇವಾಗ ಬಿ ಎಮ್ ಟಿ ಸಿ ಬಸ್ಗಳು ಧರ್ಮಸ್ಥಳಕ್ಕೆ ಬರುತ್ತೆ. ಅದು ಇಲ್ಲೇ ನಿಂತ್ಕೊಂಡಿರುತ್ತೆ. ಇನ್ನೂ ಬಂದೈತಾ ಬಂದಿಲ್ವ ಅದು, ಇನ್ನು ಬಸ್ಸೆಲ್ಲ ಕಾಣಿಸ್ಕೊಂಡಿಲ್ಲ. B M T C bus ಬರುತ್ತೆ ಡೈರೆಕ್ಟಾಗಿ ಬೆಂಗಳೂರಿಂದ ಇಲ್ಲಿಗೆ ಮೆಜೆಸ್ಟಿಕ್ಕಿಂದ.
ಧರ್ಮಸ್ಥಳದ್ದೇ ಹೋಟೆಲ್ ಇದು.
ಬಿಡಲ್ಲ ಒಳಗಡೆ.
ಟೈಮ್ ಏಳು ಗಂಟೆ ಆಗಿದೆ ಇವಾಗ. ಹಾಂ, ಜನ ಬೇರೆ ಆವಾಗಲೇ ಜನ ಜಾಸ್ತಿ ಆಗೋಗ್ಬಿಟ್ಟವ್ರು. ಇನ್ನೂ ದರ್ಶನ ಆಗೋಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಇನ್ನು ನೋಡೋಣ ಬನ್ನಿ. ಏನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ದರ್ಶನ ಆಗೋಗ್ಬಿಡುತ್ತೆ. ಕ್ಯೂ ಫುಲ್ ಖಾಲಿ ಖಾಲಿ.
ಅದಕ್ಕೆ ಹೇಳೋದು ಬೇಗ ಬರ್ದು ಬೇಗ ದರ್ಶನ ಮಾಡ್ಕೊಂಡು ಹೋಗಿ ಅಂತ.
ನಾನೇ ಫಸ್ಟ್ ಎದ್ದಿದ್ದು, ಆದರೂ ಇವತ್ತು
ಓಹ್, ಬರೀ ಸುಳ್ಳು, ದೊಡ್ಡ ಸೋಮಾರಿ ನನ್ನ ಮಗ.
ಕರೆಕ್ಟಾಗಿ ಅರ್ಧ ಗಂಟೆಯಲ್ಲಿ ದರ್ಶನ ಮುಗ್ದೈತೆ. ಏಳು ಗಂಟೆ ಒಳಗಡೆ ಹೋದ್ವಿ, ಏಳುವರೆಗೆಲ್ಲ ಮುಗ್ದೈತೆ. ಆದಷ್ಟು ಬೇಗ ಕುಕ್ಕೆ ಹೋಗ್ಬಿಟ್ಟು ಅಲ್ಲೇ ಹೋಗ್ತಾ ಇದ್ದಾರೆ, ಇಲ್ಲೇ ದೇವಸ್ಥಾನ ಗಣಪತಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೆಂಗಳೂರಿಗೆ ಹೋಗ್ಬಿಡೋದು. ದರ್ಶನ ಇವತ್ತು ರೂಮ್ ಖಾಲಿ ಮಾಡ್ತಾಯಿದ್ದೀವಿ. ಎಂಟು ಗಂಟೆ ಆಗಿದೆ ಟೈಮ್ ಕರೆಕ್ಟಾಗಿ. ಇಲ್ಲಿಂದ ಹಂಗೆ ಹೋಗ್ತಾ ಇದ್ದಾರೆ ಅಲ್ಲಿ ಗಂಟೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ಮಾಡಿಕೊಂಡು ಊಟ ಮಾಡ್ಕೊಂಡು ಡೈರೆಕ್ಟಾಗಿ ಬೆಂಗಳೂರಿಗೆ ಬಿಡ್ತಾ ಇರೋದೆ. ಇನ್ನು ಇನ್ನೊಬ್ಬ ಹಿಮಾಲಯನವನು ಇನ್ನು ಡೈರೆಕ್ಟಾಗಿ ಬೆಂಗಳೂರಿಗೆ ಹೋಗ್ಬಿಡ್ತಾನೆ, ಏನೋ ಎಮರ್ಜೆನ್ಸಿ ಐತೆ ಅಂದ್ಬಿಟ್ಟು ಅವ್ನು ಹೋಗ್ತಾ ಇದ್ದಾನೆ ಮನೆಗೆ. ಆ ಡ್ಯೂಕ್ ತ್ರೀ ನೈಂಟಿ ಅಂತೂ ಇನ್ನೂ ಏನಾಗಿದೆಯೋ ಗೊತ್ತಿಲ್ಲ, ಫೋನ್ ಬೇರೆ ಎತ್ತುತ್ತಾ ಇಲ್ಲ ಅವರು. ನನ್ನ ಪ್ರಕಾರ ಮನೆಗೆ ಹೋಗ್ಬಿಟ್ಟಿರ್ತಾರೇನೋ, ಎಲ್ಲರೂ ಘಾಟ್ ಸೆಕ್ಷನ್ ಮಿಸ್ ಆಗೋಗ್ಬಿಟ್ಟು. ಹೋಗ್ತಾ ಇದ್ದೀವಿ. ಮಂಜುನಾಥ ಸ್ವಾಮಿ ಕಾಪಾಡಪ್ಪ ಸ್ವಾಮಿ. ಕುಕ್ಕೆ ಸುಬ್ರಹ್ಮಣ್ಯ ಇನ್ನೂ ಎಷ್ಟಿದೆ? ಅರವತ್ತೆರಡು ಕಿಲೋಮೀಟ್ರ್ ಇದೆ. ಬೆಂಗಳೂರು ಮುನ್ನೂರು ಕಿಲೋಮೀಟ್ರ್ ಇದೆ. ಬೇಗ ಬಿಸಿಲು ಬರೋಕ್ಕಿಂತ ಮುಂಚೆ ಎಷ್ಟಾಗುತ್ತೋ ಅಷ್ಟು ಬೇಗ ಹೋದರೆ ಒಳ್ಳೆಯದು, ಇಲ್ಲಾಂದರೆ ಈ ಬಿಸಿಲಲ್ಲಿ ಓಡ್ಸೋಕ್ಕೆ ಆಗಲ್ಲ. ಮಧ್ಯಾಹ್ನದೊಳಗಡೆ ಒಂದು ಹೈವೇಗೆ ರೀಚ್ ಆಗೋದ್ರೆ ಸಾಕು. ಫಸ್ಟು ದರ್ಶನ ಎಷ್ಟೊತ್ತಾಗುತ್ತೋ ನೋಡ್ಬೇಕು, ಜನ ಕಮ್ಮಿ ಇದ್ದಾರೋ ಏನೋ ಅಂತ ಇನ್ನೂ ನೋಡಬೇಕು. ಒಟ್ನಲ್ಲಿ ಇಲ್ಲೇನೋ ವೆದರ್ ತುಂಬ ಕೂಲಾಗಿದೆ, ನಾವು ಓಡಿಸ್ಬೋದು ಗಾಡಿನ. ಇಲ್ಲಿ ಹೈವೇಗೆ ಹೋಗ್ತಾ ಇದ್ಮೇಲೆ ಹಂಗೆ ಫುಲ್ಲು ಬಿಸಿಲು ಬೇರೆ ಸ್ಟಾರ್ಟ್ ಆಗೋಗುತ್ತೆ. ನೀರು ಪರವಾಗಿಲ್ಲ, ಅಷ್ಟು ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ, ಹರಿತಾ ಐತೆ ನಿಧಾನಕ್ಕೆ.
ಗಣಪತಿ ಕ್ಷೇತ್ರ ರೈಟು, ಇಲ್ಲಿಂದ ಆರ್ಚ್ ಮುಂದೆ, ಇಲ್ಲಿಂದ ಎರಡು ಕಿಲೋಮೀಟ್ರ್ ಇತ್ತಿನ ದೇವಸ್ಥಾನ. ನೋಡಿ ಎಲ್ಲಿ ನೋಡ್ರೂ ತೆಂಗಿನ ಮರನೇ ಕಾಣಿಸುತ್ತೆ. ಲೆಫ್ಟು ರೈಟ್ ಎರಡೂ ಕಡೆನೂ ತೆಂಗಿನ ಮರನೇ, ಲೈನಾಗಿ ಅದೇ ಅದೇ ಆಗಿದೆ. ಇವಾಗ ಸೌತಡ್ಕ ಮಹಾಗಣಪತಿ ದೇವಸ್ಥಾನಕ್ಕೆ ಬಂತೀವಿ. ಗಂಟೆ ಗಣಪತಿ ಅಂತಲೂ ಕರೀತಾರೆ. ಇಲ್ಲಿ ಎಲ್ಲಿ ನೋಡ್ರೂ ಗಂಟೆಗಳು ಕಟ್ಟಿರ್ತಾರೆ. ನಮ್ಮ ಸ್ನೇಹಕ್ಕೆ ಯಾವುದೇ ದೃಷ್ಟಿ ಬೀಳಬಾರ್ದು ಅಂದ್ಬಿಟ್ಟು ದಾರ ಕಟ್ತವನೆ. ಅವರು ಬಂದರು. ಟೈಮು ಒಂಬತ್ತು ಮುಕ್ಕಾಲಾಗಿದೆ ಆವಾಗಲೇ.
ಹೆಲ್ಮೆಟ್ ಹಾಕೊಂಡ್ರೆ ಕುಂಕುಮ ಎಲ್ಲ ಹೋಗ್ಬಿಡ್ತೈತೆ.
ಕುಕ್ಕೆಗೆ ಒಂದೇ ರೋಡ್ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಆದರೆ ಊಟ ಮಾಡಿಕೊಂಡು ಬೆಂಗಳೂರಿಗೆ ಹೋಗ್ತಾ ಇರೋದೆ. ನೀರು ಪರವಾಗಿಲ್ಲ, ಎಲ್ಲ ಬಟ್ಟೆ ಹೊಕ್ಕೊಂತವ್ರೆ ಆ ಕಡೆ. ಇದು ನೇತ್ರಾವತಿ ನದಿನೇ ಅನಿಸುತ್ತೆ. ನೀರು ಅಷ್ಟೊಂದು ಆಳನೂ ಏನಿಲ್ಲ, ಏನು ಹರಿತಾನೂ ಇಲ್ಲ ನೀರು, ಸುಮ್ಮನೆ ನಿಂತಿರೋ ಜಾಗದಲ್ಲಿ ನಿಂತೈತೆ ಅಷ್ಟೆ. ಇಲ್ಲೊಂದು ಫೋಟೋ ತಗೊಂಡು ನನಗೆ ಮುಂದೆ ಹೋಗೋದು ಕುಕ್ಕೆ ಕಡೆಗೆ. ಟೈಮ್ ಅವಲೇ ಹತ್ತು ಕಾಲಾಗಿದೆ. ಮಗು ಹೆಣ್ಮಗು ಹೆಣ್ಮಗು ರೈಟ್ಗೆ ಇಂಡಿಕೇಟ್ರ್ ಹಾಕೊಂಡು ಹಂಗೆ ಹೋಗ್ತಾನೆ ಐತಿ. ಬಂದ್ಬಿಟ್ಟು ಸಂಕಟದ ಕಟ್ಟೆ ಅಂತೆ, ಒಳಗಡೆಗಿರ್ಬೋದೇನೋ ಊರು. ಇಲ್ಲಿಂದ ಕರೆಕ್ಟಾಗಿ ಹನ್ನೆರಡು ಕಿಲೋಮೀಟ್ರ್ ಇದೆ ಕುಕ್ಕೆ ಸುಬ್ರಹ್ಮಣ್ಯ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ರೀಚ್ ಆಗೋದು ಟೈಮ್ ಇವಾಗ ಹತ್ತು ಮುಕ್ಕಾಲಾಗಿದೆ. ಎಕ್ಸಾಕ್ಟಾಗಿ ಆರುನೂರು ಕಿಲೋಮೀಟ್ರ್ ಬಂದಿದ್ದೀವಿ ಮನೆಯಿಂದ ಇಲ್ಲಿ ಗಂಟ. ಅಲ್ಲಿ ಊಟ ಸ್ಟಾರ್ಟ್ ಆಗೋದು ಹನ್ನೆರಡು ಗಂಟೆಗಂತೆ. ನೋಡೋಣ ದರ್ಶನ ಎಷ್ಟೊತ್ತಿಗಾಗುತ್ತೋ ಅಷ್ಟೊತ್ತಲ್ಲಿ ಏನೋ ಸರಿ ಹೋದರೆ ತಿನ್ಕೊಂಡು ಹೋಗೋದು, ಇಲ್ಲಾಂದರೆ ಹೋಗ್ತಾ ದಾರಿಲಿ ಎಲ್ಲ ತಿನ್ಕೊಂಡು ಹೋಗ್ಬೇಕಿದು. ಗಾಡಿನ ಫಸ್ಟು ಒಳ್ಳೆ ಜಾಗ ನೆರಳಲ್ಲಿ ನೋಡ್ಬಿಟ್ಟು ಪಾರ್ಕ್ ಮಾಡಬೇಕು.
ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಇವರು ನಮ್ಮ ಸಾಯಿಬಾಬಾ ಅವರು. ಇವರು ಹೋಗಿನ ದರ್ಶನ ಮಾಡಿಕೊಂಡು ಊಟ ಮಾಡ್ಕೊಂಡು ಬಿಡೋದೇ ಇನ್ನು. ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ನಾನು ಆಚೆ ಹೋಗ್ತಾ ಇದ್ದೀವಿ. ನೋಡಿ ಬ್ರಿಡ್ಜ್ ಹೆಂಗೈತೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಕಾಪಾಡಪ್ಪ. ನಾನು ಡೈರೆಕ್ಟಾಗಿ ಬೆಂಗಳೂರೇ, ಊಟನೂ ಇಲ್ಲ ಮಾಡಿದ್ದಾಯಿತು. ಒಂದೇ ರೋಡ್ ಬೆಂಗಳೂರು. ಈ ಜಾಕೆಟ್ ಹಾಕ್ಕೊಂಡಿದ್ದಕ್ಕೆ ಫುಲ್ ರ್ಯಾಷಸ್ ಆಗೋಗ್ಬಿಟ್ಟೈತೆ ಹೊರಗಡೆ ಎಲ್ಲ. ಇನ್ನು ಇನ್ನೂರ ಎಪ್ಪತ್ತೈದು ಕಿಲೋಮೀಟ್ರ್ ಐತೆ ಬೆಂಗಳೂರು. ನನ್ನ ಪ್ರಕಾರ ಒಂದು ಆರು ಗಂಟೆ ಒಳಗಡೆ ಹೋಗ್ಬೋದು, ಎಲ್ಲೂ ನಿಲ್ಲಿಸ್ತಿರೋ ಹೋಗದೆ. ಅವ್ನು ಹಿಂದೆ ಇರೋನು ತುಂಬ ನಿಧಾನಕ್ಕೆ ಬರ್ತಾವನೆ, ಅವನಿಗೋಸ್ಕರ ವೆಯ್ಟ್ ಮಾಡೋಷ್ಟೆಲ್ಲ ಟೈಮ್ ಆಗೋಗ್ಬಿಡುತ್ತೆ ನಮಗೆ. ಅದು ಹಳೇ ಕಾಲೇಜ್ ಬ್ರಿಡ್ಜ್ ಇದ್ದಂಗಿದೆ. ಟೈಮ್ ಆವಾಗಲೇ ಒಂದೂವರೆ ಆಗಿದೆ. ಇಲ್ಲಿ ಪರವಾಗಿಲ್ಲ, ಒಂಚೂರು ನೆರಳಿತ್ತು ಈ ರೋಡಲ್ಲಿ ಫುಲ್ಲು. ಸಕಲೇಶ್ಪುರ ಘಾಟ್ ಸೆಕ್ಷನ್ಗೆ ಎಂಟ್ರ್ ಆಗೋಗ್ತೀವಿ. ಈ ಟರ್ನಿಂಗ್ಸಲ್ಲಿ ತುಂಬ ಹುಷಾರಾಗಿರಬೇಕು. ಈ ಕರುವಲ್ಲಿ ಆಳ ನೋಡಿದಿರೋ ಹೋದರೆ ಹಂಗಂಗೆ ಬರ್ತಾರೆ. ಎಷ್ಟೊಂದು ಆಕ್ಸಿಡೆಂಟ್ಗಳು ಹಂಗೆ ಆಗೋದು ಈ ಕರ್ವಿಂಗ್ಸಲ್ಲಿ ಆಗೋದು. ನೋಡಿ ಇಲ್ಲೊಂದೇ ಒಂದು ಕಡೆ ನೀರು ಹರಿತೈತೆ ಚಿಕ್ಕದಾಗೆ, ಅಷ್ಟೊಂದು ಏನು ಹರಿತಾ ಇಲ್ಲ, ಸುಮ್ಮನೆ ಲೈಟಾಗಿ ಹರಿತಾ ಇತ್ತು ಅಷ್ಟೇ. ಹೈವೇ ಮೇಲೂ ಬಂದ್ಬಿಟ್ಟಿದ್ದೀವಿ ಸಕಲೇಶ್ಪುರ ದಾಟ್ಬಿಟ್ಟು. ಇಲ್ಲಿಂದ ಇನ್ನು ಒಂದೇ ರೋಡು, ಇನ್ನು ನಾಲ್ಕು ಅವರ್ ಹತ್ತು ನಿಮಿಷ ತೋರಿಸ್ತಾ ಇದೆ. ಇನ್ನು ಆಲ್ಮೋಸ್ಟ್ ಅಲ್ಲಿ ಇನ್ನೂರು ಕಿಲೋಮೀಟ್ರ್ ಇರ್ಬೋದೇನೋ. ಇನ್ನು ನಾಲ್ಕು ಗಂಟೆ ಆಗಿದೆ. ಇನ್ನೇನು ಹಾಸನ್ನು ದಾಟಿದ್ದೀವಿ. ಇನ್ನು ನೂರ ಎಪ್ಪತ್ತು ಕಿಲೋಮೀಟ್ರ್ ಇದೆ ಇಲ್ಲಿಂದ ಹೆಬ್ಬಾಳಗೆ. ಇನ್ನು ಟೈಮ್ ನೋಡಿದ್ರೆ ಮೂರು ಅವರ್ ತೋರಿಸ್ತಾ ಇದೆ. ಮೂರು Devihalli Hassan toll first toll ಇದು. ಈ ಕಡೆಯಿಂದ ಐತೆ. ನಮ್ಮ ಗಾಡಿನೇನು ಚೆಕ್ ಮಾಡಿಲ್ಲ, ಬರೀ ಕಾರ್ನ ಮಾತ್ರ ಚೆಕ್ ಮಾಡ್ತಾಯಿದ್ರು. ಇದು ಎರಡನೇ ಟೋಲ್ ದೇವಿಹಳ್ಳಿ ಹಾಸನ್ ಟೋಲ್. ಇಲ್ಲಿಂದ ಇವಾಗ ಮೂರನೇ ಟೋಲು ನೆಲಮಂಗ್ಲ ದೇವಿಹಳ್ಳಿ ಟೋಲ್ ದಾಟಿ ಬಂದಿದ್ದೀವಿ. ಇನ್ನು ನಮ್ಮ ಫ್ರೆಂಡು ಬೇರೆ ಬಂದಿಲ್ಲ, ಅದಕ್ಕೆ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಟೈಮ್ ಅವಾಗಲೇ ಎಷ್ಟಾಗಿದೆ? ಟೈಮ್ ಅವಾಗಲೇ ಐದು ಕಾಲಾಗಿದೆ. ಅವ್ರು ಇನ್ನೂ ಬಂದಿಲ್ಲ, ಅದಕ್ಕೆ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀವಿ. ತುಂಬ ನಿಧಾನಕ್ಕೆ ಬರ್ತಾನಪ್ಪ ಅವನು.
ಟೋಲ್ ಆದ ನೆಲಮಂಗ್ಲ ಟೋಲ್ಗೂ ಬಂದಿದ್ದೀವಿ. ಇದೆ ಲಾಸ್ಟ್ ಟೋಲಿನ. ಟೈಮ್ ಬಂದ್ಬಿಟ್ಟು ಆರು ಇಪ್ಪತ್ತಾಗಿದೆ. ಟ್ರಾಫಿಕ್ ಜಾಮಲ್ಲಿ ಇನ್ನು ವ್ಲಾಗ್ ಏನು ಮಾಡೋಕ್ಕಾಗಿಲ್ಲ. Almost all B L road ಹತ್ರ ಬಂದಿದ್ದೀವಿ. ಈ ಆಟೋ ಮೇಲೆ ನೋಡ್ಬೋದು, ಸಖತ್ತಾಗಿ ಬರೆದಿದ್ದಾರೆ, ಬೇಡಿ ತಿಂದರೆ ನೀಡಿದಷ್ಟು, ದುಡಿದು ತಿಂದರೆ ಬೇಕಾದಷ್ಟು. ಈ ಆಟೋದವ್ರಿಗೆಲ್ಲ ಲೈನ್ಗಳೆಲ್ಲ ಎಲ್ಲಿಂದ ಸಿಗುತ್ತೋ, ಅವ್ರ ಅನುಭವದಿಂದ ಬರೀತಾರೋ ಏನೋ. ಎಲ್ಲಿಂದ ಪರವಾಗಿಲ್ಲ, ಒಂಚೂರು ಖಾಲಿ ಇದೆ. ಫಸ್ಟು ಪೆಟ್ರೋಲ್ ಎಲ್ಲಿ ಖಾಲಿ ಆಗುತ್ತೋ ನೋಡ್ಕೊಬೇಕು. ಪೆಟ್ರೋಲ್ ಬೇರೆ ಕಮ್ಮಿ ಇದೆ. ನೆಕ್ಸ್ಟ್ ಪೆಟ್ರೋಲ್ ಬಂಕಲ್ಲಿ ಹಾಕ್ಸ್ಬೇಕು ಪೆಟ್ರೋಲ್ ಫಸ್ಟು. ಎಲ್ಲ ಮನೆಗೆ ಬಿಟ್ಟು ಬರೋ ಅಷ್ಟರಲ್ಲಿ ಎಂಟು ಮುಕ್ಕಾಲಾಗೋಗಿದೆ ಟೈಮು. ಸೊ ಇಷ್ಟು ಗೈಸ್, ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೈಸ್, ಈ ವ್ಲಾಗ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.